ಓ ಅಣ್ಣ ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಣ್ಣ. ಹಾಯ್ ಹಲೋ ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to my new vlog. So ಇವಾಗ ಸಮಾಚಾರ ಏನಪ್ಪ ಅಂದರೆ, ಮಲ್ಲಪ್ಪ ಕೊಂಡಾಗ ಹೊರಟಿದ್ದೀವಿ. ನಾನು, ಗೇಂದರ್ ಬೈ, ಸಂತೂರು. As usual Santu is late, so road ಕೊನೆಗೆ ಹೋಗೋಣ ಅಂತ. ನಮ್ಮ ನರಸಿಂಹಣ್ಣ ಓಪನ್ ಮಾಡಿಬಿಟ್ಟವ್ರೆ ಬೆಳ ಬೆಳಗ್ಗೆ ಅಂಗಡಿ. ಓ ನರಸಿಂಹಣ್ಣ ಬರಲಾ? ಬಾಯ್ ಬಾಯ್. ಸೊ ಅದು ನಮ್ಮ ಆಕ್ಸಿಜನ್ ಸೆಂಟ್ರು. ಅಂದರೆ ಇವಾಗ ಕಮ್ಮಿ ಆಗಿದೆ, ಮುಂಚೆ ಎಲ್ಲ ಸರಿಯಾಗಿ ಹೊಡಿತಾ ಇದ್ವಿ. ಇವಾಗೆಲ್ಲ ಭಯ ಭಕ್ತಿ ಬಂದು ಆರೋಗ್ಯದ ಮೇಲೆ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಬರ್ತಾವ್ರೆ? ಎಲ್ಲಿ ಲೇಟ್ ಆಯ್ತಾ? ಎಷ್ಟೊತ್ತಾಯ್ತು ಬಂದು ಇಲ್ಲಿ? ಫೋನ್ ಮಾಡ್ತೀನಿ. ಮಾಡಿ ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ರಿ ಇಲ್ಲಿ? ಹೌದಾ? ನಾವು ಇಲ್ಲಿ ಟೋಲ್ ತೊಗೊತಾ ಇದ್ವಿ, ಅಲ್ಲಿ ಲೇಟ್ ಆಗೋಯ್ತು, ಪೆಟ್ರೋಲ್ ಹಾಕ್ಸಿದ್ವಿ. ಹೊರಡೋಣ, ಹೋಗಿ ಬರೋಣವೇ. ಲೇಟಸ್ಗೂ ಆರು ಗಂಟೆ ಅಂದ್ವಿ, ಆರೂವರೆ ಆಯ್ತು ಹೆಂಗು. ಆರು ಮುಕ್ಕಾಲ. ಹೊಡೆಯೋಣ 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 ಗಾಡಿ ಹೊಡೆಯೋಣ. ಹುಷಾರು ಹುಷಾರು, ಲೆಫ್ಟಲ್ಲಿ ಗಾಡಿ. ಮಾಮ್ ಬಾ. ಮತ್ತೆ ಇನ್ನೇನು ಬಾಯ್ ಸಮಾಚಾರ? ಲೈನಲ್ಲಿ ರೈಡ್ ಇಟ್ಕೊಂಡ್ಬಿಟ್ಟಿದ್ದೀರಂತೆ ಮೂರು ವಾರನು. ಹಾಂ, ಅದಕ್ಕೆ ಅಂದ್ರೆ ನೀನು ನಮ್ಮ ಮನಸ್ಥಿತಿ ಹೇಳ್ತಾ ಇದೀಯ ಅಲ್ಲ, ಜನರು ಏನ್ ಅನ್ಕೊಂತಾರೆ ಅನ್ನೋ ಮನಸ್ಥಿತಿ ಹೇಳ್ತಾ ಇದೀಯ? ಓಕೆ ಫ್ರೆಂಡ್ಸ್, ಅಲ್ಲ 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 ಅಲ್ಲ, ಬಟ್ ಕ್ರೇಜಿ ಬಿಡು ಗುರು, ಮೆಚ್ಬೇಕು ನಮ್ನ. ಸೊ ರೈಡ್ ಕಂಟಿನ್ಯೂ ಆಗ್ತಿದೆ. ಮಾಮೂಲಿ ಸೇಲಂ ಹತ್ರ ಹೋಗ್ಬೇಕು ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಮೇಲೇನೆ ಹೋಗ್ಬೇಕು. ಈಗ ಇಲ್ಲಿಂದ MALLAPA KONDA ಒನ್ ಫಾರ್ಟಿ ತೋರಿಸ್ತಾ ಇದೆ. ತೋರಿಸ್ತಾ ಇದೆ ಅಂದ್ರೆ ನೋಡಿದ್ದೆ. ಸೊ ಒನ್ ಫಾರ್ಟಿ ಈಗ ಮಲ್ಲಪ್ಪ. ಈಗ ಇದೊಂದು ನಲ್ವತ್ತು, ಏನು ಏನು ನಲ್ವತ್ತಿದೆಯಾ ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಕ್ಕೆ? ಸೊ ಬನ್ನಿ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಸಿಗೋಣ. ಸೊ ಸ್ನೇಹಿತರೆ, ಇವಾಗ ಮಲ್ಲಪ್ಪ ಕೊಂಡಾಗೆ ಒನ್ ಅವರ್ ಮಿಕ್ಕಿದೆ. ಸೊ ಎಪ್ಪತ್ತೈದು ಕಿಲೋಮೀಟರ್ ಬಾಕಿ ಇದೆ. ಸೊ ಈಗ ಹೋಗ್ತಾ ಮುರುಗನ್ನಲ್ಲಿ ರಶ್ ಕಮ್ಮಿ ಇದ್ರೆ ಇಡ್ಲಿ ಹಾಕೊಂಡು ಹೋಗ್ತೀವಿ. ಏನ್ ಭಯ? ಎಸ್ ಎಸ್, ಈಗೇನಾರು ಟೈಮ್ ಇದ್ರೆ ಉಗೇಂದ್ರ ಭಯ್ಯ ಅವರು ಮುರುಗನ್ ಟ್ರೈ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಮುರುಗನ್ ಇಡ್ಲಿ ತಿನ್ಕೊಂಡು ಹಂಗೆ ಹಂಗೆ ಹೊರ್ಟ್ಬಿಡ್ತೀವಿ. ನಮ್ದು ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕ್ಕಿಲ್ಲ. ಬೇಗ ತಿನ್ನು, ಬೇಗ ರೆಡಿ ಆಗು, ಜಾಗದ ಜಾಗಕ್ಕೆ ಹೋಗಿ ಮಜಾ ಮಾಡೋ ಅಂತ ಹುಡುಗರು ನಾವು. ಓ ಅಣ್ಣ ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಣ್ಣ, ನಾನು ನಿಮ್ಮ ಅಭಿಮಾನಿ.
ಏನ್ ಬೈ ಟಿ ವಿ ಎಸ್ ಅವ್ನು ಹಂಗ್ ಬಂದ್ಬಿಟ್ಟ? ಓ ಶಿಷ್ಯ, ಮಿರರ್ ಇಲ್ಲ ಏನಿಲ್ಲ, ಅಣ್ಣ ಅವನು ಅವನೇ ಇದ್ ಅನ್ಕೊಂಡ್ಬಿಟ್ಟ ಅವನೇ ಕಾಲೇಜ್ ಹುಡ್ಗ. ಆರ ನೋಡಿದ್ರೆ ಮಕಾನ ಒಳ್ಳೆ ಏಸ್ಗೆ ತಿಂದಿರೋರ್ ತರ ಮಾಡ್ಕೊಳ್ಳೋದು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್. ಸೊ ಸ್ನೇಹಿತರೆ, ನಿನ್ನೆ ಕಾರ್ಯಕ್ರಮಗಳು ಏನೇನಿತ್ತಂದ್ರೆ ನಮ್ಮ ಉಗೇಂದರ್ ಬೈದು ಪಾಸ್ಪೋರ್ಟ್ ಕೆಲಸ ಮುಗೀತು. ಅವ್ರು ಫುಲ್ ಇವಾಗ ರಿಲೀಫ್ ಆಗ್ಬಿಟ್ಟಿದೆ. ನಿನ್ನೆ ಕಾದು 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 ದಫೆದಾರ್ ಅಪ್ಪಂಗೆ ಕಾಲೆಲ್ಲ ಬಿದ್ದು ತನ್ಕಳಿ. ಬಟ್ ಕಾದಿದ್ದಕ್ಕೂ ಸಾರ್ಥಕ ಆಯ್ತು, ಯಾಕಂದ್ರೆ ಕೆಲಸ ಆಯ್ತು ಮೇಯ್ನು. ಸೊ ಅದೊಂದು. ಮೇಲೆ ನಿನ್ನೆ ನನ್ನ ಫ್ರೆಂಡ್ದು ಸೈಕಲ್, ಎಲೆಕ್ಟ್ರಿಕ್ ಸೈಕಲ್ ಲಾಂಚ್ ಆಯ್ತು, ಈಸಿ ಸೈಕಲ್ಸ್ ಅಂತ. ಸೊ ನಿಮ್ಗೆ ಗೊತ್ತಿರ್ಬೋದು ಆ ಫ್ರೆಂಡ್ ಯಾರು ಅಂತ, is none other than Nikhit Nayak, ನನ್ನ ಸ್ಕೂಲಿನ ಚಡ್ಡಿ ದೋಸ್ತು. ಆಮೇಲೆ ಇನ್ನೇನು ಅಂದ್ಬಿಟ್ಟು ಮನೆಗೆಲ್ಲ ಹತ್ತುವರೆಗೆ ತಲುಪಿದ್ವಿ. ಇಬ್ರು ನಿದ್ದೆ ಮಾಡಿಲ್ಲ, ನಾನೇ ಅನ್ಸುತ್ತೆ ಪುಣ್ಯ ಅಂತ ನಿದ್ದೆ ಮಾಡಿರೋದು ಫಸ್ಟ್ ಟೈಮ್ ಐದು ಗಂಟೆವರೆಗೂ ನಿದ್ದೆ ಮಾಡಿ. ಈಗ ಎಲ್ಲಿ ಮಾಡಿದ್ರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಅನ್ಕೊಂಡೆ, ಬಟ್ ಅವರು ನನಗಿನ್ ಮುಂಚೆನೆ ಎದ್ ಕೂತಿದ್ರು. ಸೊ ಇವಾಗ ಇಷ್ಟು ಇತ್ತು ಕತೆ ನೆನ್ನೆದು, ಇವತ್ತು ಬೆಳಗಿಂದು. ಇವಾಗ ಹೋಗ್ತಾ ಇದೀವಿ. ಬಿಸಿಲು ಬೇರೆ ಈ ಲೆವೆಲ್ ಚಚ್ತಾ ಇದೆ, ಏನಾಗುತ್ತೋ ದೇವ್ರಾಣೆ ಕಾಣೆ. ಯಾವಾಗ ಹೋಗೋಣ ಭಯ್ಯ ಥಾಯ್ಲೆಂಡ್ಗೆ ಮಸಾಜ್ ಮಾಡಿಸ್ಕೊಳಕ್ಕೆ? ಏನ್ರಿ ಮಿಸ್ಟರ್ ಸಂತೋಷ್, ಬರ್ತೀರೇನ್ರಿ ಥಾಯ್ಲೆಂಡ್ಗೆ ಮಸಾಜ್ ಮಾಡ್ಸ್ಕೊಂಡ್ ಬರೋಣ? ಓ ಹೌದಾ? ಓ ಬರ್ತಾರ ಬರ್ತಾರ ಬರ್ತಾರ, ಹುಷಾರು. ಬಂದ್ರು ಬಂದ್ರು ಗುರು, ಬೇಡ, ಸೆಂಟ್ರಲ್ಲೇ ಇರ್ರಿ ಅಷ್ಟೇ. ನೋಡು ಅಲ್ಲಿ ನೋಡಿ ಹೆಂಗೆ ಬೂಮ್ ಬೂಮ್. ನಮ್ಗೆ ಅದಕ್ಕಿಂತ ಅಡ್ವೆಂಚರೇ ಸೆಟಪ್, ಅದೇನೋ ಮಜಾ ಬರಲ್ಲ ಅದು. ಅಂತ ಬೈಕ್ ಅಲ್ಲ, ಅಂತ ಬೈಕ್ ಎಲ್ಲ ತಗೊಂಡ್ರೆ ಸಾವು ಬೇಗ ಕಮಿಟ್ ಆಗ್ತಿದೀವೇನೋ ಅಂತ ಭಯ. ಹೌದು, ಅವ್ರು ನೋಡಿದ್ರೆ ಹೆಂಗ್ ಬಂದ್ಬಿಟ್ರು, ಒಂದೊಂದ್ ಸೆಕೆಂಡ್ ಗ್ಯಾಪ್ ಅಷ್ಟೇ ಅವ್ರವ್ರಿಗಿರೋದು. ಯಪ್ಪ ಜೀವ ಜುಮ್ ಅಂತ. ಸ್ನೇಹಿತರೆ ಬಂದಿದೀವಿ ಇವಾಗ, ಜಸ್ಟ್ ಟ್ವೆಂಟಿ ಮಿನಿಟ್ಸ್ ಇದೆ ಅಷ್ಟೇ ಜಾಗಕ್ಕೆ. ಸೊ ಇದು ಯಾವ ತರ ಪ್ಲೇಸ್ ಅಂದ್ರೆ ಸ್ನೇಹಿತರೆ, MALLAPA KONDA ಅಂತದ್ದು ಮೂರ್ ಸ್ಟೇಟು ಅಂದ್ರೆ ನಮ್ಮ ಕರ್ನಾಟಕ, ತಮಿಳ್ನಾಡು ಹಾಗೆ ಆಂಧ್ರ, ಮೂರು ಸ್ಟೇಟ್ಗಳನ್ನು ಒಂಥರ ಸೆಂಟರ್ ಅಲ್ಲಿ ಇರಂಗೆ ಇದೆ ಇದು ಜಾಗ. ಸೊ ಎಡಗಾಲಿಟ್ರೆ ಕರ್ನಾಟಕ, ಬಲಗಾಲಿಟ್ರೆ ಆಂಧ್ರ ಪ್ರದೇಶ, ಹಿಂದೆಗಾಲಿಟ್ರೆ ತಮಿಳ್ನಾಡು, ಆ ತರ ಇದು ಜಾಗ. ಆಮೇಲೆ ಮುಂದೆಗಾಲಿಟ್ರೆ ಯಾವ್ದು ಅಂತ ಕೇಳ್ಬಿಡಿ, ಏನ್ ಬೈ ಅಲ್ವಾ? ಹಾ, ಸೊ ಹೊರಟಿದೀವಿ. ಚೆನ್ನಾಗಿದೆ ಕರ್ವಿ ರೋಡು. ನಾವು ಒಂಚೂರು ಇಂಟೀರಿಯರ್ ತಗೊಂಡ್ವಿ, ಅದೇನೋ ಗೊತ್ತಿಲ್ಲ, like every time wherever we go, off road ಆಗ್ಲಿ ಟ್ರಯಲ್ಸ್ ಆಗ್ಲಿ, ಇಲ್ಲ ಎಲ್ಲಾರು ಹೋಗ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಇಂಟೀರಿಯರ್ ಇಂದ ಹೋಗ್ತಾ ಇದೀವಿ. ಮೇನ್ ರೋಡು ಹೊಡೆದು ಹೊಡೆದು ಒಂಥರ ತಲೆ ಕೆಟ್ಟೋಗುತ್ತೆ ಅಂದ್ಬಿಟ್ಟು ಅಟ್ಲೀಸ್ಟ್ ಈ ತರ ಕರ್ವು ಈ ತರ ಎಲ್ಲ ಇದ್ರೆ ಒಂದ್ ಸ್ವಲ್ಪ ಅಲರ್ಟ್ ಆಗಿರ್ತೀವಿ. ಸೊ ಹುಡುಗರು ಯಾರೋ ಅಲ್ಲಿ ಹೋಗ್ತಾ ಇದ್ದಾರೆ, ತುಂಬಾ ಜನ ಬರ್ತಾರೆ ಇಲ್ಲಿ. ಪೆನುಕೊಂಡನು ಹಿಂಗೆ ಹಾಳಾಗೋಯ್ತು, ಈಗ MALLAPA KONDA ಯಾವಾಗ ಹಾಳಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಮುಚ್ಚಕ್ಕಿಂತ ಮುಂಚೆ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದೀವಿ.
ಯಾರೋ ಕರ್ನಾಟಕ, ಇದು ಬೆಂಗಳೂರು ಗಾಡಿನೇ. ಇಲ್ಲ, ಇವ್ರು ಯಾರಪ್ಪ ಮೂರು ಜನ ಅಣ್ತಮ್ಮ. ಆ ಕ್ಯಾರಿಯರ್ ಮೇಲೆ ಕೂತ್ಬಿಟ್ಟವನೆ, ಕ್ಯಾಮ್ರಾ ಎಲ್ಲ ಇಟ್ಕೊಂಡವನೆ, ಫುಲ್ ಫೋಟೋ ಶೂಟ್ ಇವಾಗ, ಗಿಜಿ ಗಿಜಿ ಫೋಟೋ ಶೂಟ್. ಸೊ ಸ್ನೇಹಿತರೆ, ಎಂಟ್ರಿ ಕೊಟ್ವಿ. ಇನ್ನೊಂದು ಒಂಬತ್ತು ನಿಮಿಷ ಬ್ಯಾಲೆನ್ಸ್ ಇದೆ. ಓ ಓ ಓ ಓ ಓ ಒಂಚೂರು ಅಜ್ಞಾನ ಆದರೂ ಎಸ್ ಆಡಿರಿ ಬೈ, ನಿಮ್ಗಿದೆಲ್ಲ ಯಾವ ಮಾ ಇವು ಎದೆಲ್ ಕಲ್ಲಿದ್ದವ್ರಿಗೆ ಅಂಟೋದು ಇಲ್ಲ. ಚೆನ್ನಾಗಿದೆ ಇದು. ಫಸ್ಟು ಟ್ರಯಲ್ಸ್ ಆಗಿತ್ತು ಬೈ ಇದು, ಇವಾಗ ರೋಡ್ ಹಾಕ್ಬಿಟ್ರು. ಇಲ್ಲೊಂದು ಲೆಫ್ಟು. ಓ ಓ ಓ ಡಸ್ಟರ್ ಬರ್ತಾ ಇದೆ, ಹುಷಾರು. ನನ್ನ ಮಕ್ಳ ಆರ ನೋಡಿರೋ, ಹತ್ತು ಲಕ್ಷದ ಕಾರ್ ಇಟ್ಕೋತೀರ, ಆರನ್ನೇ ಹೊಡಿಯಲ್ವಲ್ರಲ್ಲೋ. ಯಾವುದು? ಹಾಂ, ನಮ್ಮ ಸೌಂಡ್ ಬರ್ತಾ ಇದೆ. ನಮ್ಗೆ ಹಾರನ್ ಹೊಡಿಯೋದೇ ಬೇಕಾಗಿಲ್ಲ ಆ್ಯಕ್ಚುಲಿ, ಸುಮ್ಮನೆ ನಾಮಕೆ ವಾಸ್ತೆಗಿದೆ ಅಷ್ಟೇ ಹಾರನ್ನು. ಸೊ ಸ್ನೇಹಿತರೆ, ನೆಕ್ಸ್ಟ್ ವೀಕು ಮಂಗ್ಳೂರ್ಗೆ ಹೋಗೋ ಪ್ಲ್ಯಾನ್ಗಳು ಫಿಕ್ಸ್ ಆಗಿದೆ. ಯಾಕೆ ಏನು ಅಂತ ನನ್ನ ವ್ಲಾಗಲ್ಲಿ ಗೊತ್ತಾಗುತ್ತೆ. ಆಮೇಲೆ ನನ್ನ ರೆಗ್ಯುಲರ್ ಅಪ್ಡೇಟ್ಸ್ಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ನಂದು Himalayan Shetty ಅಂತ, ಆಮೇಲೆ ನನ್ನ ಬ್ರದರ್ದು ಉಗೇಂದರ್ ರಾಜು, ಆಮೇಲೆ ಹಿಂದೆ ಬರ್ತಾ ಇದ್ದಾರೆ ಸಂತೋಷ್ ಅವರು, ಅವ್ರದ್ದು ಎನ್ ಎಸ್ ಥ್ರಾಟ್ಲರ್ ಅಂತ. ಸೊ ಏನೇ ರೆಗ್ಯುಲರ್ ಅಪ್ಡೇಟ್ಸ್ ಬೇಕು ಅಂದರೂ ನಮ್ಮ ಮೂರು ಜನ ಇನ್ಸ್ಟಾಗ್ರಾಮ್ I D follow ಮಾಡ್ಬೋದು ನೀವು. ಸೊ ಅಲ್ಲಿ ನಮ್ಮ ರೆಗ್ಯುಲರ್ ಅಪ್ಡೇಟ್ಸ್ ಯಾವಾಗಲೂ ಆನಲ್ಲಿರುತ್ತೆ. ಏನು ಮಾಡ್ತಿದ್ಯಣ್ಣ? ಓ ಅವ್ನು ನೋಡಿ, ಅವ್ನು ಫೋನಲ್ಲಿ ಮಾತಾಡ್ತಿದ್ರೆ ಇವನ್ ಹಿಂದೆ ಇರೋ ಎಕ್ಸ್ಲೇಟರ್ ಹೊಡಿತಾವನೆ. ಓ ಶಾಕ್ ಆಗೋಯ್ತು ನನಗೆ. ಬಂದ್ಬಿಡ್ತು ಬಂದ್ಬಿಡ್ತು ಬಂದ್ಬಿಡ್ತು. ಪರವಾಗಿಲ್ಲ ಬೈ, ಹೈಟ್ ಚೆನ್ನಾಗಿದೆ, ಹೆವಿ ಸ್ಟೀಪು. ಹಾ ಹಾ ಸಿಂಫನಿ ಸಿಂಫನಿ ನಮ್ಮ ಎರಡು ಗಾಡಿಗಳು.
ಗಾಡಿ ಸೌಂಡು ಕೇಳೋದ್ರಲ್ಲೇ ಒಂದು ಸುಖ ಇದೆ. ಅಪ್ಪನ ಕಾರ್ ಎತ್ಕೊಂಡ್ ಬಂದ್ಬಿಡ್ತಾರೆ ಶೋಕಿಗೆ. ಮನೇಲಿ ಅಪ್ಪ ಯಾವ್ದಾದ್ರು ಫಂಕ್ಷನ್ಗೆ ಹೋಗಿರ್ತಾರೆ ಬೀಗ್ರೂಟಕ್ಕೆ, ಅಪ್ಪನ ಕಾರ್ ಎತ್ಕೊಂಡು ಬಂದ್ಬಿಡೋದು ಆಚೆ. ಅವಾಗ ಬಿಲ್ಡಪ್ಗಳು ಫ್ರೆಂಡ್ಸ್ ಹತ್ರ, ಹುಡುಗಿರ ಹತ್ರ, ಏ ನಂದೇ ಮಾ ಗಾಡಿ ಅಂತ. ಆ ಅರ್ಧಂಬರ್ಧ ಓದಿರೋ ಹುಡುಗಿರು ಏ ಇವನ ಹತ್ರ ಕಾರ್ ಐತೆ ಬಿದ್ಬಿಡೋಣ ಅಂದ್ಬಿಟ್ಟು ಬಿದ್ಬಿಡೋದು. ಹೌದಾ? ಇದಾರೆ ಇದಾರೆ ಆ ಕಡೆ ಹಾಕೋಣ. ಡನ್. ಸೊ ಸ್ನೇಹಿತರೆ ಬಂದಿದ್ದೀವಿ, ಅಲ್ಲಿ ಹತ್ಕೊಂಡು ಹೋಗ್ಬೇಕು. ಎಷ್ಟಾಗುತ್ತೋ ಗೊತ್ತಿಲ್ಲ ಹತ್ಕೊಂಡು ಹೋಗ್ಲಿಕ್ಕೆ ಮೇಲೆ. ಸೊ ನೋಡೋಣ. ಏ ಏನು ಹತ್ತುತ್ತೀರಾ ಬೈ? ನಾನಂತೂ ಹತ್ತಲ್ಲಪ್ಪ, ನನಗಾಗಲ್ಲ. ಸೊ ಬನ್ನಿ ಅಣ್ಣ. ಎಲ್ಲಪ್ಪ ನಮ್ಮ ಸಂತೋಷ? ಸಂತೋಷ ಎಲ್ಲಿದ್ದೀಯಪ್ಪ ಸಂತೋಷ? ಸೊ ಸ್ನೇಹಿತರೆ ಬಂದಿದ್ವಿ ಇವಾಗ ಮಲ್ಲಪ್ಪ ಕೊಂಡಾಗೆ, ನೋಡ್ತಿರ್ಬೋದು. ಹಾಂ ಯೋ ಕಾಪಿ ರೈಟ್ಸ್ ಹಾಕ್ಬೇಡ ಕಣಯ್ಯ. ಏನು ಟ್ರೆಂಡ್ ಅಲ್ಲ ಅದು, ಜಗ್ಗಣ್ಣದು, ಜಗ್ಗಣ್ಣ ಜಗ್ಗಣ್ಣನೇ. ಸೊ ಬಂದಿದ್ದೀವಿ. ಅಲ್ಲಿ ಯೋಗೇಂದರ್ ಬೈ ಅವ್ರು ಅಲ್ಲಿ ಹೋಗ್ತಾ ಇದ್ದಾರೆ.
ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಬಂದು ಕನ್ನಡ ಸಾಂಗ್ ವೈಬ್.
ಅದು ಬರೀ ನೀನು ಮಾತ್ರ ಮಾಡೋದು ಬಿಡೋದು. ಅಲ್ಲಿ ಅವ್ರು ಹೋಗ್ತಿದ್ದಾರೆ, ಇಲ್ಲಿ ಸಾಹೇಬ್ರು ಟ್ರೋಲ್ ನೋಡ್ಕೊಂಡು ಕೂತಿದ್ದಾರೆ. ಅಲ್ಲಿ ಮೇಲ್ಗಡೆ ಹತ್ಕೊಂಡು ಹೋಗ್ಬೋದು, but ಮೂಡಿಲ್ಲ ಹೋಗೋಕ್ಕೆ.
Next next song Kithadi Kiran ಹಾಕಿರೋದು ನೋಡ್ಬಾ ಇಲ್ಲಿ.
ಸೊ ಇಲ್ಲೇ ಇದ್ದೀವಿ, ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಹೊರಡೋಣ.
ಓಕೆ, ನೆಕ್ಸ್ಟ್ ಎಲ್ಲ ಹೋಗೋಣ, ಎಲ್ಲಾರು ಕೆಳಗೆಲ್ಲಾರು ಆಫ್ ರೋಡ್ ಹೋಗೋಣ ಗುರು.
ಅಲ್ಲ ಅಂದರೆ ಅಲ್ಲಿ ನೋಡ್ತಿದ್ದೆ ಸ್ನೇಹಿತರೆ, ಸಾರಿ, ಉಗೇಂದರ್ ಅವ್ರು ಮಾತಾಡ್ತಿದ್ರು. ಸೊ ಈಗ ಒಂದು ಐದು ನಿಮಿಷ ಇಲ್ಲೇ ಇತ್ಕೊಂಡು direct Amidiya restaurant, sorry spelling spell ಕ ತಪ್ಪು ಮಾಡ್ತಿದ್ರೆ, ಅಮಿದಿಯಾ.
ಮೃಗೇಂದರ್ ಅಹಮದಿಯಾ
ಲಾಸ್ಟ್ ಟೈಮ್ ಹೋಗಿದ್ವಿ, ಸಿಕ್ಕಾಪಟ್ಟೆ ಆರ್ಡ್ರ್ ಮಾಡ್ಬಿಟ್ವಿ, ತಿನ್ನೋಕ್ಕಾಗಲಿಲ್ಲ ನೀಟಾಗಿ, ಯಾಕಂದ್ರೆ ತುಂಬ ಹಶ್ವಲ್ಲಿದ್ವಿ, ಊಟ ಮಾಡಿರಲಿಲ್ಲ.
ತಿನ್ನಕ್ಕಾಗ್ಲಿಲ್ಲ, ಇಲ್ಲಿ ಇಲ್ಲಿಗೆ ಬಂದ್ಬಿಟ್ಟಿತ್ತು.
ಇಲ್ಲಿಗೆ ಬಂದಿತ್ತು. ಸಾಹೇಬ್ರು ಫಸ್ಟ್ ಟೈಮ್ ಅವ್ರು ತಿಂದಿದ್ದು. ಸೊ ನಾವು ಇವಾಗ ಪ್ರಾಪರಾಗಿ ಎಷ್ಟು ಬೇಕಷ್ಟು
ಒಬ್ರು ಒಬ್ರು ಒಂದ್ ರೈಸ್ ತಗೊಂಡ್ರೆ ಇಬ್ರು ತಿನ್ಬೋದು ಅಲ್ಲಿ.
ಇಬ್ಬರು ತಿನ್ಬೋದು. ಸೊ ಇವಾಗ ಪ್ರಾಪರಾಗಿ ಎಷ್ಟು ಬೇಕಷ್ಟು ತಗೊಂಡು ಸಕ್ಕತ್ತಾಗಿತ್ತು ಇವತ್ತು ಕುನಾಫಾರು.
ಕ್ವಾಲಿಟಿ ಕ್ವಾಲಿಟಿ ಬಾಸ್ಮತಿ ರೈಸ್ ಅದು.
ನೀಟಾಗಿ ಒಂದು ಬಿರಿಯಾನಿ ರೈಸಲ್ಲಿ ಇಬ್ಬರು ಶೇರ್ ಮಾಡ್ಕೊಂಡು.
ಇಲ್ಲ, ನಾನು ರೈಸ್ ತೊಗೊಳಲ್ಲ ಗುರು, ಬರೀ ಕುನಾಫು ಅಂತ ತಗೋತೀನಿ ಅಷ್ಟೇ.
ಯಾಕೆ
ಕುನಾಫುನ ಅರ್ಧ ಸಾಕು.
ಹಾಂ ನೋಡಿ ಹಿಂಗಂತವ್ರೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ತಿನ್ನಿಸ್ತೀವಿ ಬಿಡಲ್ಲ.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಏ ಒಂದು ಬಿರಿಯಾನಿ ರೈಸ್ ತಗೊಳ್ಳೋಣ.
ಇಲ್ಲ ಇಲ್ಲಾರೆ ಒಂದು ಗಡ್ಬಡ್ ತೊಗೊಂತೀನಿ ಅಷ್ಟೇ ನಾನು, ಅಷ್ಟೇ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಷ್ಟೇ.
ಏಯ್ ಒಂದು ಬಿರಿಯಾನಿ ರೈಸ್, ಏ ಬಿರಿ ಒಂದು ರೈ ಒಂದು ರೈಸಲ್ಲಿ ಅರ್ಧ ಆಗೋಣ Guru.
ಏ ಬೇಡ. No, don't come
ನಮ್ಮ ಉಗೇಂದ್ರ ಅಣ್ಣದು ಮಸ್ತು. ಅಲ್ಲಿ ನೋಡಿ, ಅಲ್ಲಿದ್ದಾರೆ ಅಲ್ಲಿ ಉಗೇಂದ್ರಣ್ಣ ಅವರು.
ಅವ್ರು ಅಲ್ಲೊಂಥರ ವೈಬ್ ಮಾಡ್ತಾ ಇದಾರೆ
ಸೂಪರ್ ವೈಬ್ ಅವರು. ಫುಡ್ ಆಗಲಿ ಜಾಗ ಆಗಲಿ ನೆಕ್ಸ್ಟ್ ಲೆವೆಲ್ ವೈಬು. ಸೊ ನಮ್ಮ ಸಂತೋಷ್ ಅವ್ರಿಗೆ ಆ ಫ್ರೈಸು, ಒಂದು ಗಡ್ಬಡು, ಒಂದು ಕುನಾಫ ಎಲ್ಲ ತಿನ್ನಿಸ್ಬಿಟ್ಟು ಹೊರಡೋದೆ.
ಇಲ್ಲ ಇಲ್ಲ, ಒಂದೇ ಒಂದು ಕುನಾಫ ಸಾಕು.
ಸೊ ಮನೆಗೆ ಒಂದು ನಾಲ್ಕು ಗಂಟೆಗೆ ಓಡ್ಬೋದು ನನ್ನ ಪ್ರಕಾರ, ಬೇಗ ಓಡ್ಬೋದು. ಸೊ ಇಲ್ಲಿಂದ ಅಮಿದಿಯಾ ರೆಸ್ಟೋರೆಂಟ್ ಇರೋದು one hour. So one hour ಅಂದರೆ ನಮ್ಗೊಂದು forty forty five minutes. So ಬೇಗ ಓಡ್ಬೋದು. ಸೊ ಬನ್ನಿ. ಇದೇ ಥರ ಅಮಿದಿಯಾ, ಇದೇ ಅಮಿದಿಯಾ, ಇದೇ ಅಮಿದಿಯಾ, ಅಮಿದಿಯಾ ರೆಸ್ಟೋರೆಂಟ್.
ಇದೇ ಇದೇನಾ ಇದೆಯಾ?
ಹಾಂ, ಇದೇ ಅಮಿದಿಯಾ.
ಪ್ರೋಟೀನ್ ಬರೀದೆಯಲ್ಲ.
ಆ ಕಳ್ಳ ನೀನು, ಇಲ್ಲೇ ತಿನ್ಕೊಂಡು ನಿಂಗೆ ಹೊಡೆದ್ಬಿಡೋಣ ಗಾಡಿನ ಅಂತ. ಸೊ ಸ್ನೇಹಿತರೆ, ಬಂದಿದ್ವಿ ಊಟಕ್ಕೆ ಅಮಿದಿಯಾ ಅಲ್ಲಿ. ಎಷ್ಟು ಕಿಲೋಮೀಟ್ರ್ ಬಾ ಇಲ್ಲಿಂದ? ಸಿಕ್ಸ್ಟಿ ಇತ್ತಲ್ಲ MALLAPA KONDA ಯಿಂದ ಸಿಕ್ಸ್ಟಿ ಇತ್ತು.
ಸಿಕ್ಸ್ಟೀನ್ One hour one hour
ಹ್ಞೂ ಸರ್, ಏನಿಸ್ತಿದೆ ಸರ್?
ಇಲ್ಲ, ರಾತ್ರಿ ನಿದ್ದೆ ಇಲ್ಲ, ನಿದ್ದೆ ಬರ್ತಾ ಇದೆ ಅನ್ಸುತ್ತೆ.
ಸೊ ಓಕೆ ಸ್ನೇಹಿತರೆ, ತಿನ್ಕೊಂಡು ಆಮೇಲೆ ಸಿಗ್ತೀನಿ. ಇವನು ಯಾರಿಗೂ ಹಿಂಗ್ ಮಲ್ಕೊಂಡ್ ಬರ್ತಾವನ್ ಗಾಡೀಲಿ? ಮಲ್ಗಿದಾರ ನೋಡ್ರಿ, ಎಬ್ರು ರೀ. ಏನ್ ಜನನಪ್ಪ, ಮಲ್ಗಿದ್ರು ಅವ್ನು ಹೆಂಗ್ ಹೋಗ್ತಾವ್ ನೋಡು. ಅವ್ನು ಜ್ಞಾನನೇ ಇಲ್ಲ ಪಲ್ಸರ್ ಅವ್ನಿಗೆ, ಹಂಗೆ ಓಡಿಸ್ಕೊಂಡು ಹೋಗ್ತಾವನ.